ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮುಖ್ಯಮಂತ್ರಿ ಆಯ್ಕೆ ವಿಚಾರದಲ್ಲಿ ಯಾವುದೇ ರೀತಿ ಒಪ್ಪಂದಗಳು ನಡೆದಿಲ್ಲ ಅಂತ ಸಚಿವ ಕೆ.ಜೆ. ಜಾರ್ಜ್ ಅವರು ಸ್ಪಷ್ಟಪಡಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಶಾಸಕರ ಒಮ್ಮತದ ಮೇರೆಗೆ ಆಯ್ಕೆ ಮಾಡಲಾಗಿದೆ ಅಂತ ಅವರು ತಿಳಿಸಿದರು. ಶನಿವಾರ ಹೊಸಪೇಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಅವರು, ಮುಖ್ಯಮಂತ್ರಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಯಾವುದೇ ಫಿಫ್ಟಿ ಫಿಫ್ಟಿ ಸೂತ್ರದ ಮಾತುಕತೆಗಳು ನಡೆದಿಲ್ಲ. ಸಿಎಲ್ಪಿ ಸಭೆಯಲ್ಲಿ ಹಾಜರಾಗಿದ್ದಂತಹ ಎಐಸಿಸಿ ವರಿಷ್ಠರು ಸೇರಿದಂತೆ ಎಲ್ಲಾ ಶಾಸಕರು ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಲು ಒಮ್ಮತ ವ್ಯಕ್ತಪಡಿಸಿದ್ರು ಅಂತ ಕೂಡ ಅವರು ವಿವರಿಸಿದ್ದಾರೆ. ನನಗೆ ಒಪ್ಪಂದದ ಬಗ್ಗೆ ತಿಳಿದಿಲ್ಲ, ಮುಖ್ಯಮಂತ್ರಿ ಆಯ್ಕೆ ವಿಚಾರವಾಗಿ ಯಾವುದೇ ರೀತಿಯ ಚರ್ಚೆಗಳು ನಡೆದಿಲ್ಲ ಅಂತ ಕೂಡ ಜಾರ್ಜ್ ಅವರು ಇದೇ ವೇಳೆ ತಿಳಿಸಿದರು. ಇದೇ ವೇಳೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್ ರಾಜ್ಯಕ್ಕೆ ಭೇಟಿ ನೀಡುವ ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಅವರು, ಅವರು ನಮ್ಮ ಪಕ್ಷದವರು, ಆಗಾಗ ಬರ್ತಾರೆ ಹೋಗ್ತಾರೆ, ಪಕ್ಷದ ವಿಚಾರಗಳ ಬಗ್ಗೆ ಚರ್ಚೆ ನಡೀತಾ ಇದ್ದಾವೆ, ಅವರು ಬಂದ ಬಂದಾಗ್ಲೆಲ್ಲ ಇದೇ ವಿಚಾರ ಅದೇ ವಿಚಾರ ಅಂತ ಏನೂ ಇಲ್ಲ ಅಂತ ಕೂಡ ಅವರು ತಿಳಿಸಿದರು. ಮುಖ್ಯಮಂತ್ರಿ ಬದಲಾವಣೆ ಅಥವಾ ಅಧಿಕಾರ ಹಂಚಿಕೆ ವಿಚಾರವು ಹೈಕಮಾಂಡ್ಗೆ ಬಿಟ್ಟಂತಹ ವಿಚಾರವಾಗಿದೆ ಅಂತ ಅವರು ಹೇಳಿದರು. ಇದೇ ವೇಳೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾದ ಬಗ್ಗೆ ಮಾತನಾಡಿದಂತಹ ಸಚಿವರು, ನಾನು ಡಿ ಕೆ she ಅವರನ್ನ ಭೇಟಿಯಾಗಿದ್ದೇನೆ, ಅವರು ನಮ್ಮ ಉಪಮುಖ್ಯಮಂತ್ರಿ, ನನ್ನ ಸಹೋದ್ಯೋಗಿ ಕೂಡ, ನಾನು ನಮ್ಮ ಪಕ್ಷದ ನಾಯಕರನ್ನ ಭೇಟಿಯಾಗ್ತೇನೆ, ಗ್ರಾಮ ಪಂಚಾಯಿತಿ ಚುನಾವಣೆಗಳು ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಚರ್ಚೆ ನಡೆಸ್ತಾ ಇದ್ದೇನೆ ಅಂತ ಕೂಡ ಅವರು ಹೇಳಿದರು. ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಅಲ್ಲ ಎಂದು ಜೆಡಿಎಸ್ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಸಚಿವ ಜಾರ್ಜ್, ನಿಖಿಲ್ ಕುಮಾರಸ್ವಾಮಿ ರಾಜಕೀಯಕ್ಕೆ ಯಾವಾಗ ಬಂದವರು, ಅವರ ತಾತ ಪ್ರಧಾನಿಯಾಗಿದ್ದರು, ಪಾಪ ಅವರ ಪ್ರಶ್ನೆಗೆ ನಾನೇಕೆ ಉತ್ತರ ನೀಡಲಿ, ನೀವೇ ಅವರನ್ನ ಕೇಳಿ ಅಂತ ವ್ಯಂಗ್ಯವಾಡಿದ್ರು. ಬಿಜೆಪಿ ಶಾಸಕರ ಖರೀದಿ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಅವರು, ಶಾಸಕರನ್ನ ಖರೀದಿ ಮಾಡುವಂತಹ ಸಂಸ್ಕೃತಿ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ, ಬಿಜೆಪಿಗರು ಬೆಂಕಿ ಹಚ್ಚುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರು ಆರೋಪಿಸಿದರು.
ಉತ್ತರ ಕೊಡ್ಲಿಕ್ಕೆ ನಾನು ರೆಸ್ಪಾನ್ಸಿಬಲ್ ಅಲ್ಲ ಅದಕ್ಕೆ.
ಸರ್, ಯಾವಾಗ ಆಗ್ಬೋದು ಸರ್? ಎರಡೂವರೆ ವರ್ಷಕ್ಕೆ ಆಗುತ್ತೆ.
ನೋಡಿ, ಅದು ನಾನ್ ನನಗೆ ಅದು ಗೊತ್ತೇ ಇಲ್ಲ ಅದು. ಯಾಕಂದ್ರೆ ನಾನು ನನ್ನ ಇಂಧನ ಇಲಾಖೆ ವಿಚಾರ ನೀವು ಕೇಳಿದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
One of the senior minister sir ನೀವು, ನಿಮಗೆ ಈ ವಿಚಾರದ ಏನಾದ್ರು ಹೈಕಮಾಂಡ್
ಇಲ್ಲ, ಮಾತುಕತೆ ನಡೆಸಲ್ಲ, ಏನಿಲ್ಲ ಅದು.
ಅವರು ಭೇಟಿಯಾಗಿದ್ರು.
ಡಿ ಕೆ she ಅವರು ನಮ್ಮ ಪಾರ್ಟಿಯವರು, ಪಿ ಸಿ ಸಿ ಅಧ್ಯಕ್ಷರು, ಅವ್ರು ನನ್ನ ಕೊಲೀಗು, ಡಿ ಸಿ ಎಂ ಆಗಿದ್ದಾರೆ. ಅವರೊಟ್ಟಿಗೆ ಮಾತಾಡೋದ್ರಲ್ಲಿ ಯಾವ್ದು, ನಾನು ಅವರು ಅವ್ರ ಮನೆಗೆ ಹೋಗ್ತೀನಿ, ಅವ್ರು ನಮ್ಮ ಮನೆಗೆ ಬರ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಒಂದು ವಿಚಾರ ಏನಿಲ್ಲ ಅದು.
ಸರ್, ಈಗ ನವೆಂಬರ್ ನವೆಂಬರ್ ಕ್ರಾಂತಿ ಸಿಎಂ ಕುರ್ಚಿ ವಿಚಾರವಾಗಿ ಏನ್ ಹೇಳ್ತೀರಿ?
ನೋಡಿ, ಸಿ ಎಂ ನಾವೆಲ್ಲ ಸೇರ್ಬಿಟ್ಟು ಸಿ ಎಲ್ ಪಿ ಅಲ್ಲಿ ಹೈಕಮಾಂಡ್ ಅಬ್ಸರ್ವರ್ ಎಲ್ಲ ಬಂದ್ಬಿಟ್ಟು ಅವ್ರನ್ನ ಎಲೆಕ್ಟ್ ಮಾಡಿ ಇದು ಹೈಕಮಾಂಡ್ ಅವರೇ ಡಿಕ್ಲೇರ್ ಮಾಡಿದ್ದಾರೆ. ಆ ಡಿಕ್ಲೇರ್ ಮಾಡಿದಾಗ ಯಾರು ಏನು ಹೇಳಲಿಲ್ಲ. ಅದಕ್ಕೆ ಹೈಕಮಾಂಡಿಗೆ ಬಿಟ್ಟಿರೋದು. ಅವ್ರು ಏನು ತೀರ್ಮಾನ ತಗೊಳ್ತಾರೆ ನಾವು ಅದರ ವಿಚಾರದಲ್ಲಿ ಮಾತಾಡ್ಲಿಕ್ಕೆ ನಮ್ಮ ಕೈಲಿ ಮಾಡ್ತೀವಿ.
ಅಲ್ಲ ಸರ್, ಈಗ ಫಿಫ್ಟಿ ಫಿಫ್ಟಿ ಅಂತ ಏನೋ ಒಪ್ಪಂದ ಆಗಿದೆ.
ನೋಡಿ, ಇದೆಲ್ಲ ನಮ್ಗೇನ್ ಗೊತ್ತಾಗ್ತದೆ? ನಮ್ಮ ಹತ್ರ ಒಪ್ಪಂದ ಆಗಿದ್ಯಾ? ನಮಗೆ ಗೊತ್ತಿರೋ ಪ್ರಕಾರ ಸಿ ಎಲ್ ಪಿ ಅಲ್ಲಿ ಅವ್ರನ್ನ ಎಲೆಕ್ಟ್ ಮಾಡಿದ್ದಾರೆ. ಆ ಟೈಮಲ್ಲಿ ಯಾರು ಯಾವುದೇ ಕಂಡೀಷನ್ ಇರಲಿಲ್ಲ. ಹೈಕಮಾಂಡ್ ಅವರು ಇದ್ರ ವಿಚಾರ ಹೇಳಲಿಲ್ಲ. ಯಾವುದೇ ವಿಚಾರ ಇದ್ರೂ ಸಮೇತ ಹೈಕಮಾಂಡ್ ಅವರು ತೀರ್ಮಾನ ತಗೊಳ್ತಾರೆ.
ಶಾಸಕರ ಶಾಸಕರನ್ನ ಖರೀದಿ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಒಳಗಡೆ ನಡೀತಾ ಇದೆ.
ನೋಡಿ, ಅದೆಲ್ಲ ಸುಮ್ಮನೆ ಅದೆಲ್ಲ ಸುಮ್ಮನೆ ಬಿಜೆಪಿ ಅವರಿಗೆ ಏನಿಲ್ಲ. ಅವರಿಗೆ ಐದು ವರ್ಷಕ್ಕೆ ನಾಲ್ಕು ಚೀಫ್ ಮಿನಿಸ್ಟರ್ ಆದ್ರು ನೀವು ಯಾರು ಕೇಳಲಿಲ್ಲ ಅವ್ರನ್ನ. ಅವ್ರು ಈಗ ಪಿ ಸಿ ಸಿ ಅವ್ರದ್ದು ಅಧ್ಯಕ್ಷರಿದಾರಲ್ಲ, ಬಿಜೆಪಿ ಅಧ್ಯಕ್ಷರು, ಇವತ್ತು ಬದಲಾವಣೆ ಆಗ್ತಾರೆ, ನಾಳೆ ಬದಲಾವಣೆ, ಅದ್ರ ವಿಚಾರದಲ್ಲಿ ನಿಮ್ಗೆ ಏನು ಚಿಂತನೆ ಇಲ್ವಾ? ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಯಾಕೆ? ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಶಾಸಕರು ಮಾರಾಟಕ್ಕಿಲ್ಲ. ನಾವೆಲ್ಲ ಕಾಂಗ್ರೆಸ್ಗೆ ನಿಷ್ಠಾವಂತರಾಗಿದ್ದೀವಿ. ನೋಡಿ, ಬೆಂಕಿ ಹಾಕೋರು ಯಾರು? ಬಿಜೆಪಿ ಅವರು. ನಮ್ಮ ನಾವೇನ್ ಬೆಂಕಿ ಹಾಕ್ತಾ ಇಲ್ಲ.
ಈಗ ಸರ್, ನಾವು ಅವ್ರನ್ನೂ ಕೇಳ್ತೀವಿ ಸರ್, ನಾಳೆ ಬರ್ತಾರೆ ಅವ್ರು ಇಲ್ಲಿ.
ನೋಡಿ, ಅವರು ಏನ್ ಹೇಳ್ತಾರೆ ಅಂದ್ರೆ ನಮ್ಗೆ ಅದು ಸಂಬಂಧ ಇಲ್ಲ. ಅವ್ರು ಏನ್ ಬೇಕಾದ್ರೆ ಹೇಳಿ, ನಿಮಗೆ ಸಂಬಂಧ ಇಲ್ಲ.
ಸರ್ ಈಗ
ನಮ್ಮ ಪಕ್ಷದಲ್ಲಿ ನಿನ್ನೆನೂ ಸಮೇತ ಚಿಕ್ಕಬಳ್ಳಾಪುರದಲ್ಲಿ ಸಮಾರಂಭ ಆಯ್ತು. ಏನು ಡಿ ಕೆ ಶಿವಕುಮಾರ್ ಅವರು ಏನ್ ಭಾಷಣ ಮಾಡಿದ್ರು, ಸಿದ್ದರಾಮಯ್ಯ ಅವರು ಏನ್ ಭಾಷಣ ಮಾಡಿದ್ರು, ನೀವೇ ರಿಪೋರ್ಟ್ ಮಾಡಿದ್ ನಾನು ಪೇಪರ್ ನೋಡಿದೆ ಇವತ್ತು. ಎಲ್ಲ ನಾವು ಒಗ್ಗಟ್ಟಿಂದ ಇದ್ದೀವಿ, ಏನ್ ತೊಂದರೆ ಇಲ್ಲ.
ಸರ್, ಈಗ ಬಿ ಕೆ ಹರಿಪ್ರಸಾದ್ ಅವರು ರಾಹುಲ್ ಗಾಂಧಿ ಅವರು ಭೇಟಿ ವಿಚಾರವಾಗಿ.
ಹೌದಪ್ಪ, ಅವರು ನ್ಯಾಷನಲ್ ಅಲ್ಲಿ ಇದ್ದಾರೆ. ನ್ಯಾಷನಲ್ ಬಿ ಕೆ ಹರಿಪ್ರಸಾದ್ ಅವರು ನ್ಯಾಷನಲ್ ಇದಲ್ಲಿ ಇದ್ದಾರೆ. ಅವರು ಇನ್ಚಾರ್ಜ್ ಆಫ್ ಹರಿಯಾಣದಲ್ಲಿ ಇದ್ದಾರೆ. ಅವರು ಎಲ್ಲರನ್ನು ಭೇಟಿ ಮಾಡ್ತಾರೆ. ಅದ್ರಲ್ಲಿ ಏನು ದೊಡ್ಡ, ನಾನು ಅದ್ರ ವಿಚಾರದಲ್ಲಿ ಏನು ನಿಮಗೆ ಉತ್ತರ ಕೊಡ್ಲಿಕ್ಕೆ ನಾನು ರೆಸ್ಪಾನ್ಸಿಬಲ್ ಅಲ್ಲ ಅದಕ್ಕೆ.
ಸರ್ ಈಗ
ಸರ್, ಈಗ
ಯಾವಾಗ ಆಗ್ಬೋದು ಸರ್? ಎರಡೂವರೆ ವರ್ಷಕ್ಕೆ ಆಗುತ್ತೆ.
ನೋಡಿ, ಅದು ನಾನ್ ನನಗೆ ಅದು ಗೊತ್ತೇ ಇಲ್ಲ ಅದು. ಯಾಕಂದ್ರೆ ನಾನು ನನ್ನ ಇಂಧನ ಇಲಾಖೆ ವಿಚಾರ ನೀವು ಕೇಳಿದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೇನೆ.
One of the senior minister sir ನೀವು, ನಿಮಗೆ ಇದು ಕರೆದು ಏನಾದ್ರು ಹೈಕಮಾಂಡ್?
ಇಲ್ಲ, ಮಾತುಕತೆ ನಡೆಸಲ್ಲ, ಏನಿಲ್ಲ.
ಮೊನ್ನೆ ಡಿ ಕೆ ಅವರು ಭೇಟಿಯಾಗಿ.
ಡಿ ಕೆ she ಅವರು ನಮ್ಮ ಪಾರ್ಟಿಯವರು, ಪಿ ಸಿ ಸಿ ಅಧ್ಯಕ್ಷರು, ಅವ್ರು ನನ್ನ ಕೊಲೀಗು, ಡಿ ಸಿ ಎಂ ಆಗಿದ್ದಾರೆ. ಅವರೊಟ್ಟಿಗೆ ಮಾತಾಡೋದ್ರಲ್ಲಿ ಯಾವ್ದು ನಾನು ಅವರು ಅವ್ರ ಮನೆಗೆ ಹೋಗ್ತೀನಿ, ಅವ್ರು ನಮ್ಮ ಮನೆಗೆ ಬರ್ತಾರೆ. ಬೇರೆ ಅದ್ರ ಇದಕ್ಕಿಂತ.